ನಮಸ್ತೆ ಫ್ರೆಂಡ್ಸ್, ಇವತ್ತು Hair fall ಆಗೋದಕ್ಕೆ ಒಂದು ಒಳ್ಳೆ ವಿಡಿಯೋ ತಗೊಬಂದಿದ್ದೀನಿ. ಎಷ್ಟೇ Hair fall ಆಗಿ ತಲೆ ಕೂದಲೆಲ್ಲ ಹೋಯಿತು ಅಂತ ಇಟ್ಕೊಳ್ಳಿ, ಈ ರೆಮಿಡಿ ಹಾಕಿ ನಿಮ್ಗೆ ಒಂದೇ ದಿನದಲ್ಲಿ ನಿಮ್ಗೆ ರಿಸಲ್ಟು ಗೊತ್ತಾಗುತ್ತೆ. ಆದರೆ ಇದು ಒಂದೇ ಸಲ ಹಾಕಿ ನಾವು ಬಿಟ್ಟು ಬಿಡೋದಲ್ಲ, ಹೇಗೂ Hair fall control ಆಯಿತು ಅಂತ. ಇದು ವಾರಕ್ಕೊಮ್ಮೆ ಮಾಡಬೇಕು, ತುಂಬ ದಿನ ಮಾಡ್ತಾನೆ ಇರಬೇಕು. ಹೇರ್ ಫಾಲು ತಡೆಗಟ್ಟತ್ತೆ ಮತ್ತು ಹೇರು ಹುಟ್ಟಿ ಬರುತ್ತೆ. ನೋಡಿ, ನನ್ನ ಹೇರನ್ನು ತೋರಿಸ್ತೀನಿ. ಇಲ್ಲೆಲ್ಲ ಹೀಗೆ ನೋಡಿದಾಗ ಇವಿಷ್ಟೇ ಕೂದಲೆಲ್ಲ ನೋಡಿ ಎಷ್ಟು ಚಿಕ್ಕ ಚಿಕ್ಕದೆಲ್ಲ ಹುಟ್ಟಿ ಬಂದಿದೆ, ಇದು ಎಷ್ಟು ಬಂದಿದೆ ಅಂತ. ನನಗೂ ಹಾಗೆ ಆಗಿತ್ತು. ಏನು ಗೊತ್ತಾ, ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ Hair fall ಆಯಿತು. ಅದು ಯಾಕೆ ಗೊತ್ತಾ, ಸೆಕೆ ಬಿದ್ದಾಗ ತುಂಬ Hair fall ಆಗುತ್ತೆ, ಪ್ರತಿಯೊಬ್ಬರಿಗೂ ಆಗುತ್ತೆ. ಯಾಕೆ, ನಮ್ಮ ಬಾಡಿ ಹೀಟ್ ಆಗುತ್ತೆ ಅಲ್ವಾ, ನೀರು ಕಡಿಮೆ ಕುಡಿತೀವಿ, ಬಾಡಿ ಹೀಟ್ ಆಗುತ್ತೆ, ಮಸಾಲೆ ಪದಾರ್ಥ ಜಾಸ್ತಿ ತಿಂತೀವಿ ಅಂದಾಗ Hair fall ಆಗುತ್ತೆ. ಅದರಲ್ಲೂ ಹೇರ್ ಸ್ವಲ್ಪ ಉದ್ದ ಉದ್ದ ಇದೆ. ನನ್ನ ಹೇರ್ ನೋಡಿ ಒಂದು ಸಲ ಎಷ್ಟು ಉದ್ದ ಇದೆ ನೋಡಿ, ಇವಾಗ ಇಷ್ಟು ಉದ್ದ ಇದೆ, ಕಾಣುತ್ತೆ ಅಲ್ವಾ? ನೋಡಿ ಎಷ್ಟು ಉದ್ದ ಇದೆ. ಹೀಗೆ ಉದ್ದ ಇದ್ದಾಗ ಅದಕ್ಕೆ ಸರಿಯಾದ ಆರೈಕೆ ಮಾಡಬೇಕಾಗತ್ತೆ. ಅಂದರೆ ಅದು ನಮಗೆ ಗಟ್ಟಿ ಇರಬೇಕಲ್ಲ ಹೇರು. ಹೀಗೆ ಎಳೆದು ಜಗ್ಗಿದ್ರೂ ಒಂದು ಹೇರು ಬರಬಾರ್ದು. ಈ ಬೇರಿದೆ ನೋಡಿ, ನಮ್ಮದು ತಲೆ ಬೇರಿದೆ, ಕೂದಲಿನ ಬೇರೆಲ್ಲ ಗಟ್ಟಿ ಇರಬೇಕು ಅಂದರೆ ನಾವು ಈ ರೀತಿ Hair fall ಆಗೋದನ್ನು ತಡೆಗಟ್ಟುವಂತಹ ಕ್ರೀಮ್ ಎಲ್ಲ ಮಾಡಿ ನಾವು ಅಪ್ಲೈ ಮಾಡಬೇಕು. ಹಾಗೆ ಆಯಿಲು ಕೂಡ ಹಾಕ್ತಾ ಇರಬೇಕು. ದಿನಕ್ಕೆ ಅಲ್ಲ, ವಾರದಲ್ಲಿ ಒಂದಿನ ಅಂತೂ ಫುಲ್ ಆಯಿಲ್ ಹಾಕಬೇಕಾಗತ್ತೆ. ನಮ್ಮ ಹೇರಿಗೆ ಬೇಕು ಅಷ್ಟು ಆಯಿಲು ಹಾಕಬೇಕು. ನಂತರ ಈಗ ನಾನು ಹೇರು ಪ್ಯಾಕ್ ಹಾಕಲಿಕ್ಕೆ ರೆಡಿ ಮಾಡ್ತೀನಿ. ಇದು ಏನು ಗೊತ್ತಾ, Hair fall ಆಗೋದನ್ನು ತಡೆಗಟ್ಟೋದು ಒಂದೇ ಅಲ್ಲ, ಅದು ನಮ್ಮದು ಹೇರ್ಗೂ ಕೂಡ ಹುಟ್ಟಿ ಬರುತ್ತೆ, ಗ್ರೋತ್ ಆಗುತ್ತೆ, ಓಕೆನಾ. ಇದು ನೀವು ಒಂದು ಸಲ ಮಾಡಿ ಬಿಟ್ಟು ಬಿಟ್ಟರೆ ರಿಸಲ್ಟು ಒಂದೇ ದಿನ ಇರುತ್ತೆ ನಿಜ, ಒಂದೇ ದಿನಕ್ಕೆ ನಮಗೆ ರಿಸಲ್ಟ್ ಸಿಗತ್ತೆ. ಒಂದು ಹೇರ್ ಎಳೆದ್ರೂ ಕೂಡ ಹೋಗಲ್ಲ, ಅಷ್ಟು ಒಂದು ಹೇರ್ ಎಳೆದ್ರೂ Hair fall ಆಗಲ್ಲ. ಇವತ್ತು ನೀವು ಅಪ್ಲೈ ಮಾಡಿ ನಾಳೆ ದಿನ ನೀವು ಹೀಗೆ ನೋಡಿ ಒಂದು ಹೇರ್ ಹೋಗುತ್ತಾ ಇಲ್ವಂತ. ಆದರೆ ಒಂದೇ ದಿನ ನಮ್ಮದು Hair fall control ಆಯಿತು ಅಂತ ಬಿಟ್ಟು ಬಿಡೋದಲ್ಲ, ವಾರಕ್ಕೊಮ್ಮೆ ಈ ರೀತಿ ಮಾಡಿ ಹಾಕಬೇಕು, ಹೇರ್ ಪ್ಯಾಕನ್ನು ಹಾಕಬೇಕು. ನಂತರ ಇದು ಒಂದು 2 ತಿಂಗಳ 3 ತಿಂಗಳ ಹೀಗೆ ನಂತರ ಏನು ಮಾಡಬೇಕು, ಕ್ರಮೇಣ ಮಾಡ್ತಾ ಹೋಗಬೇಕು. ಈಗ ವಾರಕ್ಕೊಂದು ಹಾಕಿದರೆ ನಂತರ ನಂತರ ತಿಂಗಳಿಗೊಮ್ಮೆ ಈ ರೀತಿ ಮಾಡ್ತಾ ಹೋದರೆ ನಮಗೆ ಹೇರ್ ಹುಟ್ಟಿ ಬರುತ್ತಾ, Hair fall ಆಗೋದು ತಡೆಗಟ್ಬೋದು, ಓಕೆನಾ. ನೋಡಿ ನಾನು ಏನೇನೆಲ್ಲ ಹಾಕಿದ್ದೀನಿ ಅಂತ. ತುಂಬ ಈಸಿ ಇದೆ, ತುಂಬ ದುಡ್ಡು ಬೇಕಂತ ಏನಿಲ್ಲ. ನಾವು ಮನೇಲಿ ಏನಾದರೂ ವಸ್ತು ಇರುತ್ತೆ ಅಲ್ವಾ, ಎಲ್ಲ ವಸ್ತು ಇರುತ್ತೆ. ಪೂರ್ತಿ ವಿಡಿಯೋ ನೋಡಿ, ಅದು ಒಂದೆರಡು ಸ್ಟೆಪ್ ಇದೆ, ನಿಮ್ಗೆ ಗೊತ್ತಾಗುತ್ತೆ ಏನೇನು ಹಾಕಬೇಕು. ಈಗ ಒಂದು ಮಾಡ್ತೀನಿ, ಒಂದು ಸ್ಟೆಪ್ ಆಯಿತು, ಇನ್ನೊಂದು ಸ್ಟೆಪ್ಪು, ಹೀಗೆಲ್ಲ ಇರುತ್ತೆ. ನಿಮಗೆ ಹೇರು ವೈಟ್ ಆಗಿಬಿಟ್ಟಿದೆ ಅಂದರೂ ಕೂಡ ಇದರಿಂದನೇ ವೈಟ್ ಹೇರು ಹೋಗುತ್ತೆ, ಅಂದರೆ ಬ್ಲ್ಯಾಕ್ ಹೇರ್ ಆಗ್ತಾ ಬರುತ್ತೆ. ಒಮ್ಮೆ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಅಂತೂ ಒಂದು ದಿನದಲ್ಲೇ ನಾನೇ ಕೊಡ್ತೀನಿ, ಓಕೆನಾ. ರಿಸಲ್ಟನ್ನು ನಾನೇ ಕೊಡ್ತೀನಿ. ಹಾಗೆ ನೀವು ಇದನ್ನು ಒಂದು ತಿಂಗಳಿಗೆ ಒಮ್ಮೆ ನಂತರ ನಂತರ ಹಾಕಬೇಕು. ಈಗ ವಾರಕ್ಕೊಮ್ಮೆ ಹಾಕಿ ತಿಂಗಳಿಗೊಮ್ಮೆ ನೀವು ಹಾಕ್ತಾ ಹೋಗಬೇಕು. ನಂತರ ಅಂದರೆ ಉದ್ರಲ್ಲ ಅಂದರೂ ಕೂಡ ನೀವು ಬಿಡಬಾರ್ದು, ಅವಾಗವಾಗ ಹಾಕ್ತಾ ಹೋಗಬೇಕು. ವಾರಕ್ಕೊಮ್ಮೆ ಆಯಿಲ್ ಹಾಕಬೇಕು. ನಿಮ್ಗೆ ಯಾವ ಆಯಿಲ್ ಇಷ್ಟ ಅದು ಹಾಕಬೇಕು. ಹೇಗೆ ಹಾಕಿದಾಗ ನಿಮ್ಮ ಹೇರ್ ತುಂಬ ಉದ್ದವಾಗಿ ಬೆಳೆಯುತ್ತೆ, ತುಂಬ ಮತ್ತು ಶೈನಿಂಗ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಹೇರಿಗೆ ಅಪ್ಲೈ ಮಾಡಿ ರಿಸಲ್ಟನ್ನು ಕಂಡು ಹಿಡಿದ ನಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ ಇವತ್ತು. ನಾನು ಮೊದಲು ರಿಸಲ್ಟ್ ನಾನು ಕಂಡ್ಕೋಬೇಕಲ್ವ, ನಂತರ ರಿಸಲ್ಟ್ ಬಂದರೆ ಮಾತ್ರ ನಾನು ನಿಮಗೆ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ. ಒಂದೇ ಸಲ ನಾವು ಅಪ್ಲೈ ಮಾಡಿದ ನಂತರ ನಮ್ಗೆ ಒಳ್ಳೆ ರಿಸಲ್ಟು ಸಿಕ್ಕಿಬಿಡುತ್ತೆ. ಟ್ರೈ ಮಾಡಿ. ಓಕೆ, ರೆಡಿ ಮಾಡೋಣ. ಒಂದು ತೋಪನ್ನು ತಗೊಂಡಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಮೆಂತ್ಯ ಕಾಳು, 1 ಟೇಬಲ್ ಸ್ಪೂನು ಕಲ್ಲಂಜಿ ಸೀಟು, ನಂತರ 1 ಟೇಬಲ್ ಸ್ಪೂನು ಅಗಸೆ ಬೀಜ, ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ, ಊಟದಕ್ಕಿ ಆದರೂ ಓಕೆ, ದೋಸೆ ಅಕ್ಕಿ ಆದರೂ ಓಕೆ. ಇವಿಷ್ಟನ್ನು ಹಾಕಿ ನೆನೆಸಿಡಬೇಕು. ಒಂದು 4ರಿಂದ 5 ಅವರು ನೆನಿಬೇಕು. ನಾವು ಹೇರಿಗೆ ಯಾವ ಟೈಮಲ್ಲಿ ಅಪ್ಲೈ ಮಾಡ್ತೀವಿ ನೋಡಿಕೊಂಡು 5 ಅವರ್ ಮೊದಲೇ ನೆನೆಸಿಟ್ಬಿಟ್ರೆ ಆಯಿತು. ನೆನೆದ ನಂತರ ಅದು ಎಲ್ಲ ಬಿಟ್ಕೊಳ್ಳುತ್ತೆ, ಹಾಗೆ ಮೆತ್ತಗಾಗತ್ತೆ ಅಲ್ವಾ. ಇವಾಗ ಇದನ್ನು ನಾವು ಚೆನ್ನಾಗಿ ಕುದಿಸಬೇಕು. ಕುದಿಸಿ ಅಂದರೆ ಇದು ಬೆಂದಿರಬೇಕು, ಅಕ್ಕಿನೂ ಬೇಯಬೇಕು, ಮೆಂತ್ಯಕಾಳು ಚೆನ್ನಾಗಿ ಬೆಂದಿರಬೇಕು. ಆವಾಗ ನಮಗೆ ಇದು ಹೇರ್ ಪ್ಯಾಕ್ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ಬೇಯ್ತಾ ಇದೆ. ನಂತರ ಇದನ್ನು ತಂಡು ಮಾಡಿಕೊಂಡು ಇದಕ್ಕೆ ಕೆಲವೊಂದು ವಸ್ತು ಸೇರಿಸೋದಿದೆ ನೋಡಿ ನೀವು. ನಾನು ಒಂದೊಂದೇ ವಸ್ತು ಸೇರಿಸ್ತಾ ಹೋಗ್ತೀನಿ, ಕೊನೆ ತನಕ ನೋಡಿ. ಹಾಗೆ ಮಿಕ್ಸಿಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನು ಗೊತ್ತಾ, ಸ್ವಲ್ಪ ನೀರು ಬೇಕು ಅಂದರೆ ಮತ್ತೆ ಎಕ್ಸ್ಟ್ರಾ ನೀರು ಕೂಡ ಹಾಕ್ಬೋದು. ಸ್ವಲ್ಪ ಜಾಸ್ತಿ ನೀರಾಯಿತು ಅಂದರೆ ತೆಗೆದಿಟ್ಕೋಬೋದು. ಹಾಗೆ ಇದಕ್ಕೆ ಏನು ಒಂದಿಷ್ಟು ದಾಸವಾಳ ಎಲೆಯನ್ನು ನಾನು ತಂದಿಟ್ಕೊಂಡಿದ್ದೀನಿ. ಅಂದರೆ ತುಂಬ ಬಲ್ತಿರೋದು ಆಗಿರಬಾರ್ದು, ತುಂಬ ಎಳೆಯದು ಆಗಿರಬಾರ್ದು, ಹಾಗೆ ಇರಬೇಕು. ಒಂದು ಮುಷ್ಟಿ ಅಂದರೆ ನೋಡಿ, ಒಂದು 10ರಿಂದ 12 ಎಲೆ ಸಾಕು, ಚಿಕ್ಕ ಚಿಕ್ಕ ಎಲೆ. ಹಾಗೆ 10ರಿಂದ 12 ಆಗುವಷ್ಟು ಕರಿಬೇವಿನ ಎಲೆ. ಇವೆಲ್ಲ ಹಾಕಿದಾಗ ಹೇರ್ ಗ್ರೋತ್ ಆಗುತ್ತೆ, ಹಾಗೆ ಹೇರು ಬ್ಲ್ಯಾಕು ಕೂಡ ಆಗುತ್ತೆ, Hair fall ಆಗೋಲ್ಲ. ಅಂದರೆ ದಾಸವಾಳ ಎಲೆ ಹಾಕಿದಾಗ Hair fall ಆಗೋಲ್ಲ. ಹಾಗೆ ದಾಸವಾಳ ಹೂವನ್ನು ತಗೊಂಡಿದ್ದೀನಿ, 3 ಹೂವು ತಗೊಂಡಿದ್ದೀನಿ. ನಿಮ್ಗೆ ಇದನ್ನು ಚೆನ್ನಾಗಿ ಒಣಗಿಸಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಆವಾಗ ಯೂಸ್ ಮಾಡ್ಬೋದು. ಹಾಗೆ ಇದು ಸೀಗೆಕಾಯಿ ಹಳ್ಳಿ ಕಡೆ ಸಿಗತ್ತೆ, ಕಾಡಲ್ಲೆಲ್ಲ ಸಿಗತ್ತೆ ಅಲ್ವಾ ಸೀಗೆಕಾಯಿ ಪೌಡ್ರು. ನಿಮ್ಗೆ ಬೇಕಂದರೆ ಅಮೆಜಾನಲ್ಲೂ ಸಿಗತ್ತೆ, ಕಡಿಮೆ ರೇಟಲ್ಲಿ ಸಿಗತ್ತೆ ಸೀಗೆಕಾಯಿ ಪೌಡ್ರು ಮತ್ತು ಅಂಟ್ಲಕಾಯಿ ಪೌಡ್ರು ಕೂಡ ಸಿಗತ್ತೆ, ಅಮೆಜಾನಲ್ಲೂ ಸಿಗತ್ತೆ. ಓಕೆನಾ? ಇದು ನಮ್ಗೆ ಇಲ್ಲೇ ಹತ್ತಿರ ಸಿಗತ್ತೆ ಅಲ್ವಾ, ನಾನು ಅದನ್ನೇ ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು, ಅಷ್ಟು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿಲಿ ಹಾಕಿ ರುಬ್ಕೋಬೇಕು, ಅಂದರೆ ಪೇಸ್ಟ್ ಆಗಬೇಕು. ಎಷ್ಟೇ ನೈಸಾದ ಪೇಸ್ಟ್ ಆದರೂ ಕೂಡ ಅದು ನಾವು ಹೇರನ್ನು ತೊಳೆದಾಗ ಏನಾಗುತ್ತೆ, ಅದ್ರದ್ದು ತರಿ ತರಿ ಎದ್ದು ಬಿಡತ್ತೆ. ನಾವು ಬಾಚಿದಾಗ ಎಲ್ಲ ಉದುರೋಗುತ್ತೆ, ಓಕೆನಾ? ಚೆನ್ನಾಗಿ ನಾವು ಹೇರನ್ನು ಒಣಗಿಸ್ಕೊಂಡು ಬಾಚ್ಕೋಬೇಕು, ಎಲ್ಲ ಪಟ ಪಟ ಉದುರೋಗ್ಬಿಡತ್ತೆ. ಆಯಿತು, ಈ ರೀತಿ ಆಯಿತು ನೋಡಿ. ಒಂದು ಬೌಲಲ್ಲಿ ಹಾಕಿ ಇಟ್ಕೋತೀನಿ. ಇದಕ್ಕೆ ಇನ್ನೂ ಎರಡು ವಸ್ತು ಸೇರಿಸೋದಿದೆ. ಅದನ್ನು ಸೇರಿಸಿದಾಗ ಮಾತ್ರ ನಮ್ಮ Hair fall ಆಗಲ್ಲ, ಹಾಗೆ ಶೈನಿಂಗ್ ಆಗಿರುತ್ತೆ ಹೇರು, ಹಾಗೆ ಹೇರ್ ಗ್ರೋತು ಆಗತ್ತೆ, ಓಕೆನಾ? ಈ ರೀತಿ ಇಟ್ಕೋಬೇಕು. ತುಂಬ ನೀರು ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಒಂದು ಎಗ್ಗನ್ನು ಇಟ್ಕೊಂಡಿದ್ದೀನಿ. ಇದ್ರದ್ದು ಬಿಳಿ ಭಾಗ ಬೇಕು ನಮಗೆ, ಹಳದಿ ಬೇಡ. ಆ ಬಿಳಿ ಭಾಗವನ್ನು ಹಾಕಿ ಸೇರಿಸ್ತಾ ಇದ್ದೀನಿ. ಈ ಎಗ್ ಹಾಕಿದಾಗ ನಮ್ಮ ಹೇರು ಶೈನಿಂಗು ಆಗುತ್ತೆ, ಹಾಗೆ ಹೇರು ಫಾಲ್ ಆಗೋದನ್ನು ತಡೆಗಟ್ಟುತ್ತೆ, ಓಕೆನಾ? ನಿಮಗಿದು ಇಷ್ಟ ಇಲ್ಲ ಅಂದರೆ ಹಾಕಬಾರ್ದು, ನೀವು ಬೇಡ, ಓಕೆನಾ? ನಿಮಗೆ ನೀವು ಎಗ್ಗೆಲ್ಲ ಮುಟ್ಟಲ್ಲ, ತಿನ್ನಲ್ಲ, ಯೂಸ್ ಮಾಡಲ್ಲ ಅಂದರೆ ಅವಾಯ್ಡ್ ಮಾಡಿ. ಹಾಗೆ ಇದಕ್ಕೆ ಹೇರ್ ಆಯಿಲ್ ಹಾಕ್ತಾಯಿದ್ದೀನಿ, ಮನೇಲೇ ಮಾಡಿರೋದು. ನಿಮ್ಮಲ್ಲಿ ಕೊಕೊನಟ್ ಆಯಿಲು ಅಥವಾ ಬೇರೆ ಯಾವ ಆಯಿಲ್ ಇದೆ ನೋಡಿ ಹಾಕ್ಬೋದು, ಎಳ್ಳೆಣ್ಣೆ ಕೂಡ ಹಾಕ್ಬೋದು. ಹಾಗೆ ಈಗ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ನಾವು ಹೇರನ್ನು ಚೆನ್ನಾಗಿ ಬಾಚ್ಕೋಬೇಕು. ನೀವು ಮೊದಲನೇ ದಿನ ಆಯಿಲ್ ಹಾಕ್ಕೊಂಡ್ರೂ ಏನೂ ಆಗಲ್ಲ, ಓಕೆನಾ? ಇನ್ನೂ ಚೆನ್ನಾಗಿರತ್ತೆ. ಈ ರೀತಿ ಬ್ರಷಿಂದನೂ ಕೂಡ ಅಪ್ಲೈ ಮಾಡ್ಬೋದು, ಕೈಯಿಂದನೂ ಕೂಡ ಅಪ್ಲೈ ಮಾಡ್ಬೋದು, ನಿಮ್ಮ ಇಷ್ಟ, ಹೇಗೆ ಬೇಕಾದರೆ ಹಾಗೆ. ಇದು ಹೇರಿಗಷ್ಟೇ ಅಲ್ಲ, ಹೇರ್ ಸ್ಕಿನ್ ಇದೆ ಅಲ್ವಾ, ಆ ಸ್ಕಿನ್ನಿಗೆ ಚೆನ್ನಾಗಿ ತಾಗಬೇಕು. ಅದು ನಮಗೀಗ ಹಚ್ಕೊಳ್ತಾ ಇದ್ದೀನಿ ಅಲ್ವಾ, ಅದು ತಂಪು ತಂಪಾದಕ್ಕೂ ಅನುಭವ ಆಗತ್ತೆ, ಸ್ಕಿನ್ನಿಗೆಲ್ಲ ತಾಗತ್ತೆ ಅಲ್ವಾ. ಚೆನ್ನಾಗಿ ಈ ರೀತಿ ಸ್ವಲ್ಪ ಸ್ವಲ್ಪ ಕೂದಲು ತೆಗೆದು ಸ್ಕಿನ್ನಿಗೆ ತಾಗೋ ರೀತಿ ಹಚ್ಚಬೇಕು. ಲೋಳೆ ಲೋಳೆ ಆಗಿರುತ್ತೆ. ಹಾಗೆ ನಾವು ಎಗ್ ಹಾಕಿದ್ದೀವಿ ಅಂದರೆ ಯಾವುದೇ ರೀತಿಯ ಸ್ಮೆಲ್ಲು ಕೂಡ ಬರಲ್ಲ, ಸ್ವಲ್ಪನೂ ಯಾವುದೇ ಸ್ಮೆಲ್ಲು ಬರಲ್ಲ, ಚೆನ್ನಾಗಿರುತ್ತೆ. ನಮಗೆ ಆದಷ್ಟು ನೋಡಿ, ನಮಗೆ ಈ ನೆತ್ತಿಯ ಭಾಗ ಇದೆ ನೋಡಿ, ತಲೆಯ ಮುಂಭಾಗ, ಮಧ್ಯಭಾಗ, ಅಲ್ಲೆಲ್ಲ Hair fall ಆಗೋದು ತುಂಬ ಜಾಸ್ತಿ ಅಕ್ಕಪಕ್ಕದಲ್ಲಿ. ಅಲ್ಲೇ ಚೆನ್ನಾಗಿ ಅಪ್ಲೈ ಮಾಡಬೇಕು. ಹಿಂದ್ಗಡೆ ಅಷ್ಟೇನೂ Hair fall ಆಗಲ್ಲ, ಆದರೂ ಕೂಡ ಇಡೀ ತಲೆಗೆ ಹಚ್ಚಬೇಕು. ನೀವು ಹೇರ್ ಉದ್ದ ಎಷ್ಟು ಉದ್ದ ಇದೆ ಅಂತ ಅಲ್ಲಿ ತನಕನೂ ಹಚ್ಬೇಕಂತೇನಿಲ್ಲ, ಸ್ಕಿನ್ನಿಗಷ್ಟೇ ಸರಿಯಾಗಿ ಹಚ್ಚಬೇಕು. ಇಲ್ಲೆಲ್ಲ ಹಚ್ಚಿದಾಗ ಏನಾಗುತ್ತೆ, ಅದು ಸರಿ ಸ್ಕಿನ್ನೆಲ್ಲ ಕುಡ್ಕೊಬಿಡತ್ತೆ. ಒಂದು 10 ನಿಮಿಷದಲ್ಲಿ ಅದೆಲ್ಲ ಎಷ್ಟು ಬೇಕು ಅಷ್ಟು ತಗೊಬಿಡತ್ತೆ ಅಲ್ವಾ. ಹಾಗೆ ಡ್ರೈ ಆಗಿಬಿಡುತ್ತೆ ಬೇಗ. ನಾನೊಂದು ಅರ್ಧ ಗಂಟೆ ಅಂತ ಹೇಳಿದ್ದೀನಿ, ಒಂದು 20-25 ನಿಮಿಷ ಅನ್ನೋ ತನಕ ಡ್ರೈ ಆಗಿಬಿಡತ್ತೆ. ತುಂಬ ಗಟ್ಟಿಯಾಗಲಿಕ್ಕೆ ಕೊಡಬಾರ್ದು, ಅಲ್ಲಿ ತನಕ ಇಟ್ಕೋಬಾರ್ದು, ಬೇಗ ತೊಳ್ಕೊಬಿಡ್ಬೇಕು. ನೋಡಿ, ಈ ರೀತಿ ಅಪ್ಲೈ ಮಾಡಿ ಇಟ್ಕೋಬೇಕು. ಒಂದು ಅರ್ಧ ಗಂಟೆ ಬಿಟ್ಟು ತೊಳ್ಕೊಬಿಡ್ಬೇಕು. ತೊಳೆಯುವಾಗ ಲೋಳೆ ಲೋಳೆಯಾಗಿ ಹೋಗುತ್ತೆ, ಕ್ಲೀನಾಗಿ ಬಿಡುತ್ತೆ.
ಕಷ್ಟ ಏನೂ ಆಗಲ್ಲ, ಓಕೆನಾ? ಶಾಂಪೂ ಏನು ಬೇಕು ನಿಮಗೆ ಅದನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ.
ನೋಡಿದ್ರಿ ಅಲ್ವಾ, ಈ ರೀತಿ ಮಾಡಬೇಕು. ಸ್ನಾನ ಮಾಡಿದ ನಂತರ ಅಂದರೆ ತಲೆ ಮೇಲೆ ಎಷ್ಟು ಒಂದು ಅರ್ಧ ಗಂಟೆ ಬೇಕು, ಇರಲೇಬೇಕು, ಅಂದರೆ ಅದು ಡ್ರೈ ಆಗಬೇಕು. ನಾವು ಮೆಂತ್ಯ ಅವೆಲ್ಲ ಹಾಕಿದಾಗ ಅದು ತಲೆಯಲ್ಲಿ ಸ್ಕಿನ್ನೆಲ್ಲ ಇರುತ್ತೆ, ಬೇರೆಲ್ಲ ಎಳ್ಕೊಳ್ಳುತ್ತೆ. ಎಳ್ಕೊಂಡಾಗ ಏನಾಗುತ್ತೆ, ಒಂದು ಅರ್ಧ ಗಂಟೆ ಆದರೂ ಇದ್ದ ನಂತರ ನೀವು ಒಳ್ಳೆಯ ಶಾಂಪೂ ಅಥವಾ ಸೋಪ್ ಹಾಕಿ ಹೇರ್ ವಾಶ್ ಮಾಡ್ಕೊಬಿಟ್ರೆ ಚೆನ್ನಾಗಿ ಬರುತ್ತೆ ನೋಡಿ, ಈ ರೀತಿ ಆಗುತ್ತೆ. ಆದರೆ ಒಂದು ಸಲ ಏನಾಗುತ್ತೆ ಗೊತ್ತಾ, ದಾಸವಾಳ ಎಲೆ ಎಲ್ಲ ಹಾಕ್ತೀವಿ ಅಲ್ವಾ, ಅದೆಲ್ಲ ಹಾಕಿದಾಗ ನಾವು ಬಾಚಿದಾಗ ಧೂಳು ಧೂಳು ಥರ ಬೀಳತ್ತೆ, ಅದ್ರದ್ದು ತರಿ ತರಿ ಎಲ್ಲ ಬೀಳತ್ತೆ. ಒಂದು 10 ನಿಮಿಷದಲ್ಲಿ ನಾವು ಸರಿಯಾಗಿ ಅದೆಲ್ಲ ತೆಕ್ಕೊಬಿಟ್ರೆ ಕ್ಲೀನ್ ಆಗಿಬಿಡತ್ತೆ, ಓಕೆನಾ? ಹೀಗೆಲ್ಲ ಧೂಳು ಧೂಳಾಗಿದೆ ಅಂತೆಲ್ಲ ಬೇಜಾರು ಮಾಡ್ಕೋಬೇಡಿ. ಅದ್ರದ್ದು ಮೆಂತ್ಯ ಹಾಕಿರ್ತೀವಿ, ಅದ್ರದ್ದು ಸಿಪ್ಪೆ ಇರುತ್ತೆ, ನಂತರ ದಾಸವಾಳ ಎಲೆ, ಕರಿಬೇವಿನ ಎಲೆ ಎಲ್ಲ ಇರುತ್ತೆ ಅಲ್ವಾ, ಅದು ಪೇಸ್ಟ್ ಮಾಡಿದಾಗ ಅದ್ರದ್ದು ತರಿ ತರಿ ನಮ್ಮ ತಲೆಯಲ್ಲಿ ಇರುತ್ತೆ. ಒಂದು ಸಲ ಹೀಗೆ ಬಾಚಿದಾಗ ಅದು ಉದುರು ಬಿದ್ದೋಗುತ್ತೆ. ನಂತರ ನೀವು ಬೇಕು ಅಂದರೆ ನಿಮಗೆ ಒಂದೊಮ್ಮೆ ವೈಟ್ ಹೇರ್ ಆಗಿದೆ ಅಂತ ಇಟ್ಕೊಳ್ಳಿ, ನೀವು ಮಾರನೇ ದಿನ ಬ್ಲ್ಯಾಕ್ ಹೇರ್ ಆಗಲಿಕ್ಕೆ ನೀವು ಏನು ಬಳಸ್ತೀರಾ ಅದನ್ನು ನೀವು ಅಪ್ಲೈ ಮಾಡ್ಬೋದು. ಚೆನ್ನಾಗಿ ಆಯಿಲ್ ಹಾಕಿ ಮತ್ತೊಮ್ಮೆ ನೀವು ಶಾಂಪು ಹಾಕಿ ತೊಳ್ಕೊಬೋದು, ಹಾಗೇನೂ ಮಾಡ್ಬೋದು. ಇವತ್ತೇ ನೀವು ಹೇರ್ ಪ್ಯಾಕ್ ಹಾಕಿದ್ದೀರಿ ಅಂದರೆ ಇವತ್ತೇ ಒಳ್ಳೆ ಶಾಂಪು ಅಥವಾ ಸೋಪ್ ಹಾಕಿ ತೊಳ್ಕೊಂಡ್ರೂ ಕೂಡ ಪರವಾಗಿಲ್ಲ, ಶೈನಿಂಗ್ ಆಗುತ್ತೆ ಹೇರು, ಸ್ಟ್ರೇಟ್ ಆಗುತ್ತೆ, ಹೇರು ಗ್ರೋತ್ ಆಗುತ್ತೆ, ಲುಕ್ಕಾಗಿ ಕಾಣುತ್ತೆ, ಒಂಥರ ರೇಷ್ಮೆಯ ಕೂದಲಿರುತ್ತೆ ನೋಡಿ, ಆ ರೀತಿ ಕಾಣುತ್ತೆ, ಓಕೆನಾ? ಟ್ರೈ ಮಾಡಿ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.